Hi, good morning. ಇವತ್ತು ಥರ್ಸ್ಡೇ, ನನ್ನದು ಪೂಜೆ ಎಲ್ಲ ಆಗಿದೆ ಇವತ್ತು ಬೆಳಗ್ಗೆ. ಹಾಗೆ ಈಗ ತಿಂಡಿನೂ ಆಯಿತು. ಇವತ್ತು ಮಳೆ ಫುಲ್ಲು. ಇವತ್ತು ಮಕ್ಕಳಿಗೆ ರಜೆ ಕೊಟ್ಟಿದ್ದಾರೆ, ದೊಡ್ಡ ಮಕ್ಕಳಿಗಿಲ್ಲ, ಚಿಕ್ಕವಳಿಗೆ, ನಮ್ಮದು ಧೃತಿಗೆ ರಜೆ ಕೊಟ್ಟಿದ್ದಾರೆ. ಮನೆಯಲ್ಲಿದ್ದಾಳೆ ನೋಡಿ, ತೋರಿಸ್ತೇನೆ ಅವಳನ್ನು. ಮನೆಯಲ್ಲಿ ಕೂತ್ಕೊಂಡಿದ್ದಾಳೆ. ಯಾಕೆ ರಜೆ ನಿನಗೆ?
ಟೀಚರ್ ಬ್ಯಾಂಗ್ಳೂರಲ್ಲಿ ಹೋಗಿದೆ.
ನಿನ್ನ ಟೀಚರ್ ಯಾವತ್ತು ಬ್ಯಾಂಗ್ಳೂರಿಗೆ ಹೋಗ್ತಾ ಇರುದಾ? ಹಾಂ, ಯಾಕಂತೆ ಬ್ಯಾಂಗ್ಳೂರಿಗೆ ಹೋಗುದು ಅವ್ರು ಗಡಿ ಗಡಿ?
ಮಲಗಿಕ್ಕೆ.
ಮಲಗಲಿಕ್ಕೆ? ಟೀಚರ್ ಮಲಗಲಿಕ್ಕೆ ಬ್ಯಾಂಗ್ಳೂರಿಗೆ ಹೋಗುದಾ?
ಹ್ಮ್.
ಹಾಂ, ನಿಂಗೆ ಯಾಕೆ ರಜೆ ಅಂತ ಗೊತ್ತುಂಟ ಇವತ್ತು?
ಹ್ಮ್.
ಯಾಕೆ ಹೇಳು, ಯಾಕೆ ರಜೆ ಕೊಟ್ಟೆ?
ಟೀಚರ್ ಬ್ಯಾಂಗ್ಳೂರು.
ಬ್ಯಾಂಗ್ಳೂರಿಗಲ್ಲ, ಇವತ್ತು ಮಳೆ ಅಲ್ಲ, ಅದಕ್ಕೆ ರಜೆ ಕೊಟ್ಟಿದ್ದಾರೆ ನಿಂಗೆ. ಹ್ಞೂ, ನೀ ಸರಿ ಕುತ್ಕೋಬೇಕು.
ಟೀಚರ್ ರಜೆ ಕೊಟ್ಟಿದ್ದು, ಮಳೆ ಬಂತು.
ಹ್ಞೂ ಸರಿ. ಹಾಂ, ಯಾಕೆ ಮಳೆ ಬಂತಲ್ಲ ಅದಕ್ಕೆ ಕೊಟ್ಟದ್ದು ರಜೆ. ನಿಂಗೆ ಒಳ್ಳೆ ಆಯ್ತಲ್ಲ, ನಿಂಗೆ ಕಾಯ್ತಾ ಇದೆಯಲ್ಲ ಯಾವಾಗ ರಜೆ ಕೊಡ್ತಾರೆ ಅಂತ.
ಹಾ.
ಹ್ಞೂ, ಯಾಕೆ ರಜೆ ನಿಂಗೆ ಬೇಕು?
ಹ್ಮ್ ಇತ್ತ.
ಎಂತಕ್ಕಿಷ್ಟ ನಿಂಗೆ ರಜೆ?
ಹ್ಮ್ ಆ, ಮಮ್ಮ ಬೇಕು ಅಲ್ಲ, ಮಮ್ಮ ಅಲ್ಲ, ಅಪ್ಪ ಬೇಕು, ಮತ್ತೆ ದೊಡ್ಡ ಬೇಕು.
ಹ್ಞೂ ಹ್ಞೂ
ಅಲ್ಲ, ಈಗ ಸ್ಕೂಲಿಗೆ ಹೋಗಿದ್ದಿ.
ಹ್ಞೂ
ಹ್ಮ್, ಈಗ ಬೂ ಹೋಗ್ಲಿಕ್ಕೆ ಉಂಟು.
ಎಲ್ಲಿ ಬುವ?
ಅಪ್ಪ ಹೇಳೋದು.
ಅಪ್ಪ ಹೇಳಿದ್ರ ಬುವ ಹೋಗುವ ಅಂತ? ಹೌದಾ?
ನೀನು ಕೂಡ.
ಹ್ಞೂ, ನಾನು ಕೂಡ ಹೋಗುದೀಗ ಬುವ.
ಕಾರಲ್ಲಿ.
ಕಾರಲ್ಲಿ ಹೋಗುವ?
ಹ್ಮ್.
ಇವಾಗೊಂದು ಮದುವೆಗೆ ಹೋಗಬೇಕು, ಮದುವೆಗೆ ಹೊರಡ್ತಾ ಇದ್ದೀವಿ. ಇನ್ನು ಹೊರಡಬೇಕಷ್ಟೆ. ನಾನಿವತ್ತು ಈ ಸ್ಯಾರಿ ಹಾಕ್ತಾ ಇದ್ದೀನಿ. ಹೊರಟ ನಂತರ ನಿಮ್ಮ ಜೊತೆ ಸಿಗ್ತೀನಿ. ಮದುವೆಗೆ ಹೊರಟ್ವಿ, ರೆಡಿ ಆದ್ವಿ. ಇಲ್ಲಿ ನೋಡಿ ನನ್ನ ಸ್ಯಾರಿ ಹೀಗಿದೆ, ತೋರಿಸ್ತೇನೆ ಎಲ್ಲ. ನನ್ನ ಸ್ಯಾರಿ ಹೀಗಿದೆ ನೋಡ್ಬೋದು. ನನಗೆ ಹೇರ್ ಸ್ಟೈಲ್ ಮಾಡೋಕ್ಕೆ ಬರಲ್ಲ ಅಷ್ಟು, ಜಸ್ಟ್ ಒಂದು ಫೋನಿ ಹಾಕಿದ್ದೀನಿ ಅಷ್ಟೇ. ಇವಾಗ ಮದುವೆಗೆ ಹೊರಡೋದು ನಾವು. ಆದರೆ ಅಲ್ಲಿ ನಾನು ವಿಡಿಯೋ ಮಾಡಲಿಕ್ಕೆ ಇದು ಸಿಕ್ಕಿದರೆ ಮಾಡ್ತೀನಿ, ಇಲ್ಲಾಂದರೆ ಮನೆಗೆ ಬಂದ ಮೇಲೆ ಸಿಗ್ತೀನಿ. ಬಾಯ್. ನೋಡಿ ನಾವೆಲ್ಲ ಹೀಗೆ ಹೊರಟಿದ್ದೇವೆ. ಇವಳು ನೋಡಿ ನಮ್ಮದು ಧೃತಿ ಇಲ್ಲಿದ್ದಾಳೆ. ಎಲ್ಲಿ ಹೊರಟದಾ? ಎಲ್ಲಿಗೆ ಹೊರಟದ ನೀನು?
ಬುವ.
ಬೂವ ಅಂದರೆ?
ಎಲ್ಲರಿಗೂ ಬಾಯ್ ಬಾಯ್ ಹೇಳಿ, ಎಲ್ಲರಿಗೂ ಬಾಯ್ ಬಾಯ್.
ಬೂವ ಅಂದರೆ ಎಲ್ಲಿಗೆ?
ಬಾಯ್ ಬಾಯ್.
ಮಳೆ ಬರ್ತಾ ಉಂಟು, ಮಳೆ ಸ್ಟಾರ್ಟ್ ಆಗಿದೆ, ಜೋರು ಮಳೆ.
ಹೀಗೆ ನಾವು ಮದುವೆ ಮನೆಯಲ್ಲಿ ಊಟ ಮಾಡಿ ಸೀದಾ ನಮ್ಮ ಮನೆ ಕಡೆ ಹೊರಟ್ವಿ.
ಕದಿತ್ತು.
ನಮ್ಮ ಮನೆಯಲ್ಲಿ ಇವತ್ತು ಬಾಳೆ ಎಲೆ ಗಟ್ಟಿ ಆಗ್ತಾ ಉಂಟು ನೋಡಿ. ಇದಕ್ಕೆ ಬಾಳೆ ಎಲೆ ಗಟ್ಟಿ ಅಂತ ಹೇಳ್ತೇವೆ ನಾವು.
ಈ ಥರ ಆಗ್ತದೆ.
ಇಲ್ಲಿ ನೋಡಿ, ನಮ್ಮ ಧೃತಿ ಕೂಡ ಹಚ್ಚುತ್ತಾ ಇದ್ದಾಳೆ. ಸರಿ ಹಚ್ಚು. ಹಾಂ, ಸರಿ ಹಚ್ಚಬೇಕು.
ರಾತ್ರಿ ಊಟಕ್ಕೆ.
ರಾತ್ರಿ ಊಟಕ್ಕೆ ಇದು ಇದರ ಜೊತೆ ಒಳ್ಳೆ ಆಗ್ತದೆ. ಯಾವುದು ಮೀನು ಸಾರಿನ ಜೊತೆ ಮತ್ತು ಚಿಕನ್ ಸಾಂಬಾರ್ ಜೊತೆ ಒಳ್ಳೆ ಆಗ್ತದೆ, ನಾನ್ ವೆಜ್ ಜೊತೆ.
ಹ್ಞೂ.
ಖಾಲಿ ಇದು ಅಕ್ಕಿ ಮಾತ್ರ, ಅಕ್ಕಿ ಮತ್ತು ಉಪ್ಪು, ಅದನ್ನು ಗಟ್ಟಿಯಾಗಿ ಕಡಿಯೋದು.
ಚೂರು ತೆಂಗಿನಕಾಯಿ. ತೆಂಗಿನಕಾಯಿ.
ಆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೇವೆ. ಅದನ್ನು ಗಟ್ಟಿಯಾಗಿ ರುಬ್ಬುದು. ರುಬ್ಬಿ ಈ ಥರ ಎಲೆಗೆ ಈ ಥರ ತೆಳುವಾಗಿ ಹಚ್ಚಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಚ್ಚುತ್ತಾ ಬರಬೇಕು.
ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ.
ಆ ತಿನ್ನಲಿಕ್ಕೆ ಒಳ್ಳೆಯದಾಗ್ತದೆ ಇದು.
ತಿನ್ಲಿಕ್ಕೆ ಒಳ್ಳೆ ಆಗ್ತದೆ.
ಮಳೆ ಬರುವಾಗ ಇದನ್ನು ಮಾಡಬೇಕು, ಒಳ್ಳೆ ಆಗ್ತದೆ. ಹೊರಗಡೆ ಮಳೆ ಬರ್ತಾ ಉಂಟು ಜೋರಾಗಿ.
ಒ- ಒಳ್ಳೆ, ನಂಗೆ ಒಳ್ಳೆ ಆಗುತ್ತು.
ನಿಮಗೆ ಒಳ್ಳೆ ಆಗುತ್ತೋ ಎಲ್ಲ ಕೂಡ.
ನೀವು ಸಹ ನೀವು ಸಹ ಟ್ರೈ ಮಾಡಿ.
ಹಾಂ, ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ ಹೀಗೆ. ಮತ್ತು ಇದು ಬಾಳೆ ಎಲೆ ಆದ್ದರಿಂದ ಹೆಲ್ತಿಗೆ ಸಹ ತುಂಬ ಒಳ್ಳೆಯದು. ಹಾಗೆ ನಾವು ನಮ್ಮ ಮನೆಯಲ್ಲಿ ಯಾವತ್ತೂ ಮಾಡ್ತಾ ಇರ್ತೇವೆ. ನಿಮಗೆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಈಚೆ ಎಲ್ಲ ಕರಾವಳಿ ಭಾಗದಲ್ಲಿ ಇದನ್ನೆಲ್ಲ ನೀವು ಜಾಸ್ತಿಯಾಗಿ ನೋಡ್ಬೋದು. ಎಲ್ಲರ ಮನೆಯಲ್ಲಿ ಇದನ್ನು ಮಾಡ್ತಾನೆ ಇರ್ತಾರೆ. ಇದನ್ನು ಎಲ್ಲ ಕಡೆ ಹೀಗೆ ಹಚ್ಚಿ ಹೀಗೆ ಹಚ್ಚಬೇಕು ಎಲ್ಲ ಸುತ್ತ ಇದನ್ನು ಎಲೆಗೆ ಸ್ವಲ್ಪ ಸ್ವಲ್ಪ ತೆಳುವಾಗಿ ಹಚ್ಚಬೇಕು. ತೆಳುವಾಗಿ ಹಚ್ಚಿದರೆ ಒಳ್ಳೆ ಆಗ್ತದೆ, ಮತ್ತು ದಪ್ಪ ದಪ್ಪ ಹಚ್ಚಿದರೆ
ನಂಗೆ ನನ್ನದು ಬೇಡ.
ಹ್ಞೂ, ಸಣ್ಣದುಂಟು.
ಇದನ್ನು ಹೀಗೆ ಹಚ್ಚಿ ಮತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡೋದು.
ಫೋಲ್ಡ್ ಮಾಡಿ ಹೀಗೆ ಇಡೋದು. ಮತ್ತೆ ಇದನ್ನು ಹಬೆಯಲ್ಲಿ ಬೇಯಿಸೋದು. ಇದನ್ನು ಇವಾಗ ಹಬೆಯಲ್ಲಿ ಬೇಯಿಸೋದು. ಎಲ್ಲ ಹಚ್ಚಿ ಆಯಿತು. ಇದೊಂದು ಮುಕ್ಕಾಲು ಗಂಟೆ ಅಷ್ಟು ಬೇಯಬೇಕು, ಚೆಂದ ಬೇಯಬೇಕಿದು. ಈಗ ನೋಡಿ ಸ್ಟೀಮ್ ಬರ್ತಾ ಇದೆ. ಸ್ಟೀಮ್ ಬರುವಾಗ ಇಡಬೇಕು. ಇದನ್ನು ಮುಚ್ಚಿ ಈಗ ಒಂದು ಅರ್ಧದಿಂದ ಮುಕ್ಕಾಲು ಗಂಟೆ ಬೇಯಿಸಬೇಕು. ಕೂಡ ರೆಡಿಯಾಗಿದೆ ನೋಡಿ ಫಿಶ್ ಕರಿ. ಇದರ ಜೊತೆಗೆ ಸೂಪರ್ ಕಾಂಬಿನೇಷನ್. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ.
ಇದಾಗಿತ್ತು ಇವತ್ತಿನ ನನ್ನ ದಿನ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.